ಅವ್ರು ಪ್ರಮಾಣ ವಚನ ತಗೊಂಡಿದ್ದು ಕಾಂಗ್ರೆಸ್ ಎಂಪಿಗಳೆಲ್ಲ ಕೂಡ ಸಂವಿಧಾನದ ಮೇಲೆ. ಅದೇ ಎದೆ ಮೇಲೆ ನೀವು ಕೈ ಇಟ್ಕೊಂಡು ಹೇಳ್ರಪ್ಪ, ನಾನು ಹೇಳ್ತಾ ಇರೋದು ಸತ್ಯ ಇದೆಯಾ ಇಲ್ವಾ ಅಂತ ಕೇಳ್ತೀನಿ. ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ನೀವು ಅಪಮಾನ ಮಾಡಿಲ್ವಾ? ಅವ್ರ ಕರೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಇವತ್ತು ನನ್ನನ್ನು ಘನಘೋರವಾದಂಥ ಅಪಚಾರ ಮಾಡಿದೆ, ನನಗೆ ಅಪಮಾನ ಮಾಡಿದೆ. ಯಾರಾದರೂ ಬಲಹೀನ ವರ್ಗಗಳು ನನ್ನ ಅಭಿಮಾನಿಗಳು ಅಂತ ಇದ್ರೆ, ನನ್ನನ್ನು ಇಷ್ಟಪಡುವಂಥವ್ರು ಯಾರಾದರೂ ಇದ್ರೆ, ಅವ್ರು ಯಾವ ಕಾರಣಕ್ಕೂ ನೀವು ಕಾಂಗ್ರೆಸ್ ಕಡೆ ತಿರುಗಿ ನೋಡಬೇಡಿ ಅಂತ ಕರೆಯನ್ನು ಕೊಟ್ಟಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಇತಿಹಾಸವನ್ನ ತಿರುಚಿ ಇವತ್ತು ಮಾತನಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರು ಹೇಳಿದ್ರೆ ಇವರಿಗೆ ವೋಟ್ ಬರುತ್ತೆ ಅಂತೇಳಿ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ, ಬಿಟ್ರೆ ಬೇರೆ ಇಲ್ಲ. ಇವತ್ತು ಬಹುಶಃ PV ನರಸಿಂಹರಾಯರ ಪುಣ್ಯತಿಥಿ ಅಂತ ತಿಳ್ಕೊಂಡಿದ್ದೀನಿ. ಅವ್ರಿಗೂ ಕೂಡ ಅದೇ ಅವಮಾನ. ಆ ಮೃತದೇಹವನ್ನು ಅವ್ರ ಪಾರ್ಟಿ ಕಚೇರಿಯಲ್ಲಿ ಕೂಡ ಇಡಲಿಲ್ಲ. ನಿಲುವನ್ನ ವ್ಯಕ್ತಪಡಿಸಲಿಕ್ಕೆ ನಮಗೆ ಮೂಲಭೂತವಾದಂಥ ಹಕ್ಕಿದೆ, ಅದು ಸಂವಿಧಾನ ನಮಗೆ ಕೊಟ್ಟಿದೆ. ಅದನ್ನು ಯಾವೇ ನಾನು ದೂಷಣೆ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. 11 ವರ್ಷಗಳಲ್ಲಿ ಇಷ್ಟು ದೊಡ್ಡ ದೇಶದಲ್ಲಿ ಬದಲಾವಣೆ ಆಗ್ತಾ ಇದ್ರು, ವಿಕಸಿತ ಭಾರತದ ಒಂದು ಕಲ್ಪನೆಯ ಮೂಲಕ ದಿಟ್ಟ ಹೆಜ್ಜೆಗಳನ್ನ, ಅದರ ಹೆಜ್ಜೆಗಳನ್ನ ನಾವು ಇಡ್ತಾ ಇದ್ರು ಕೂಡ ಎಲ್ರಿಗೂ ಕೂಡ ಅವಕಾಶಗಳನ್ನ ಕೊಟ್ಟು ಸಾಮಾಜಿಕ ನ್ಯಾಯಕ್ಕೆ ಒತ್ತನ್ನು ಕೊಡ್ತಾ ಇರತಕ್ಕಂಥ ಪ್ರಧಾನಮಂತ್ರಿಗಳ ಈ ದೇಶದಲ್ಲಿ ಸರ್ವಾಧಿಕಾರಿ ಅಂತ ಕರೀತಾರೆ. ಮಾನ್ಯ ನರೇಂದ್ರ ಮೋದಿಯವರು ಸರ್ವಾಧಿಕಾರಿ ಅಂತ ಕರೀತಾರೆ ವಿರೋಧ ಪಕ್ಷವರು, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ. ಅಪಚಾರ ಮಾಡಿದ್ದಾರ? ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದಾರ? ಯಾರು ಡಾಕ್ಟರ್ ಅಂಬೇಡ್ಕರ್ ಅವರ ಜೀವನ ಉದ್ದಕ್ಕೂ ಕೂಡ ಅಪಮಾನ ಮಾಡಿದ್ದು ಅದು ಕಾಂಗ್ರೆಸ್ ಪಕ್ಷ. ಅವರು ಬದುಕಿದ್ದಾಗ ನೀವು ಅವಮಾನ ಮಾಡಿದ್ರಿ, ಅವರು ತೀರ್ಕೊಂಡ ಮೇಲಾದರೂ ಅವರ ಮೃತದೇಹಕ್ಕೆ ಗೌರವ ಕೊಟ್ರ? ಅದು ಇಲ್ಲ. ಅನೇಕ ಬಾರಿ ಹೇಳಿದ್ದೇನೆ ನಾನು ಇದನ್ನ. ದೆಹಲಿಯಲ್ಲಿ ಅವ್ರಿಗೆ ಸ್ಥಳ ಕೊಡೋದಿಲ್ಲ, ಅವರಿಗೆ ಆರ್ಥಿಕವಾಗಿರ್ತಕ್ಕಂಥ ಸಂಕಷ್ಟ ಇರ್ತದೆ ಆ ಕುಟುಂಬಕ್ಕೆ. ಆ ಪಾರ್ಥಿವ ಶರೀರವನ್ನ ಅಲ್ಲಿ ಏನ್ ಮಾಡ್ತಾರೆ ರಾಜಕಾರಣದಲ್ಲಿ ನಾವು ನೋಡ್ತೀವಿ, ಅದನ್ನೆಲ್ಲ ಮರ್ತಿದ್ದೀನಿ, ಕ್ಷಮಿಸಿದ್ದೇನೆ.
ಆದರೆ ಈ ದೇಶಕ್ಕೆ ಮಾಡಿದಂಥ ಅನ್ಯಾಯ, ಈ ದೇಶಕ್ಕೆ ಮಾಡಿದಂಥ ಘನಘೋರವಾಗಿರ್ತಕ್ಕಂಥ ಅನ್ಯಾಯವನ್ನ, ಈ ಒಂದು ತುರ್ತು ಘೋಷಣೆಯನ್ನ ನಾವು ಮರೀಲೂಬಾರ್ದು, ಕ್ಷಮಿಸಲೂಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.